ಏಕೋ ದೇವಃ ಸರ್ವಭೂತೇಷು ಗೂಢಃ ಸರ್ವಾಂತರ್ಯಾಮಿ ಸದ್ಗುರುವೇ ನಮೋ ನಮಃ. ಒಂದೇ ದೈವ ಸ್ವರೂಪವು ಸರ್ವಭೂತಗಳಲ್ಲಿಯೂ ಅಂತರ್ಯಾಮಿಯಾಗಿ ನೆಲೆಸಿರುವಂಥ ಆ ಘನತತ್ವವೇನಿದೆ, ಸದ್ಗುರು ಸ್ವರೂಪವೇನಿದೆ, ಅಂಥದಕ್ಕೆ ನಮಿಸ್ತೀವಿ ಅಂತ ಪ್ರಾರಂಭ ಮಾಡ್ತಾ ಈಶಾವಾಸ್ಯ ಉಪನಿಷತ್ನ ನಾಲ್ಕನೇ ಶ್ಲೋಕಕ್ಕೆ ಇವತ್ತು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಈಗ ಮೂರು ಶ್ಲೋಕಗಳು ಅಧಿಕಾರಕ್ಕೆ ತಕ್ಕಂತೆ ಅವುಗಳನ್ನ ಪ್ರಸ್ತಾಪ ಮಾಡಿದ್ರು. ಪ್ರಸ್ತಾಪ ಮಾಡಿದ ಮೇಲೆ ಇನ್ನು ಶುದ್ಧವಾಗಿ ಅದರ ಗುಣಲಕ್ಷಣಗಳನ್ನ ಮತ್ತೆ ಹೇಗೆ ಮಾರ್ಪಾಟಾಗಿದೆ, ಅಭಿನ್ನ ನಿವಾ ಅಭಿನ್ನ ಉಪಾಧಿ ನಿಮಿತ್ತ ತಾನೇ ಹೇಗೆ ಎಲ್ಲ ಮಾರ್ಪಾಟಾಗಿದೆ ಅನ್ನೋದನ್ನ ಬಿಡಿಸಿ ಹೇಳುವಂಥ ಪ್ರಯತ್ನ ಅದನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ.
ಬರೀ ಶಬ್ದಾರ್ಥಕ್ಕೆ ಕುತ್ಕೊಂಡ್ರೆ ವಾಕ್ಯಾರ್ಥಕ್ಕೆ ಗ್ರಹಣೆ ಮಾಡೋದು ತುಂಬ ಕಷ್ಟ ಇವುಗಳನ್ನ. ಹಾಗಾಗಿ ವಿಶೇಷ ದೃಷ್ಟಿಕೋನಗಳಿಂದ ಅದನ್ನ ನಾವು ಅನುಭವಕ್ಕೆ ತುಲನೆ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಹೇಗೆ ಚಿನ್ನ ಬೇರೆ ಬೇರೆ ಒಡವೆಗಳಾಯಿತು, ಮಣ್ಣು ಮಡಕೆ ಆಯಿತು, ರೇಷ್ಮೆ ಹುಳುಗೂಡನ್ನು ಹೇಗೆ ನಿರ್ಮಿಸ್ತು, ಪ್ರಕಟವಾದಾಗ ಭೇದವಾಗಿ ಕಂಡರೂ ಕೂಡ ಪ್ರಕಟವಾಗಿದ್ದು ಮತ್ತೆ ಪ್ರಕಟ ಮಾಡಿದ್ದು ಒಂದೇ ಅನ್ನೋದನ್ನ ಇವರು ಸೂಕ್ಷ್ಮವಾಗಿ ಪ್ರತಿಪಾದಿಸ್ತಾ ಹೋಗ್ತಾರೆ. ಅವರು ಹೀಗೆ ಹೇಳಿದರೆ ಅದು ಹೀಗೆ ಹೇಳಿದೆ ಅಂತ ಅಷ್ಟೇ ನಾವು ಅದನ್ನು ಗ್ರಹಣೆ ಮಾಡಬೇಕು. ಇಲ್ಲಿ ಅದು ಹಾಗಲ್ಲ ಅಂತನೋ ಅಥವಾ ಹೀಗೆ ಅಂತನೋ ಹೇಳುವಂಥ ಪ್ರಯತ್ನ ಇಲ್ಲಿ ಅನಾವಶ್ಯಕ. ಕಲಿಯುವಾಗ ಮುಖ್ಯವಾಗಿ ನಾವು ಇಟ್ಕೋಬೇಕಾಗಿರುವಂಥ ಗುಣ, ಅವರು ಹೀಗೆ ಹೇಳಿದ್ದಾರೆ ಅಂತ, ಅಲ್ಲಿ ಹೀಗೆ ಪ್ರಸ್ತಾಪ ಆಗಿದೆ, ಅದನ್ನ ಯಾವ ದೃಷ್ಟಿಕೋನದಿಂದ ನೋಡಬೇಕು ಅಂತಕ್ಕಂಥದ್ದು ಜಿಜ್ಞಾಸುಗಳು ಕಲಿಯುವಂಥವ್ರಿಗೆ ಬಿಟ್ಟಿದ್ದದು. ಸೊ ಹಾಗಾಗಿ ಯಥಾವತ್ತಾಗಿ ಅವರು ಹೇಗೆ ಹೇಳಿದರೋ ಹಾಗೆ ಅದನ್ನ ಗ್ರಹಿಸುವಂತ ಪ್ರಯತ್ನ ಮಾಡಬೇಕು. ಇಲ್ಲಿ ಸೃಷ್ಟಿ ಮತ್ತೆ ಆತನ ಸೃಷ್ಟಿಕರ್ತ ಮತ್ತೆ ಸೃಷ್ಟಿ ಇವೆರಡು ಅಭಿನ್ನ, ಅವು ಬೇರೆ ಅಲ್ಲ ಅನ್ನೋದನ್ನ ಆ ದೃಷ್ಟಿ ಇಟ್ಕೊಂಡೇ ಹೇಳ್ತಾ ಹೋಗ್ತಾರೆ. ಆದರೆ ಸೃಷ್ಟಿಕರ್ತ ಹೇಗಿದೆ, ಸೃಷ್ಟಿ ಹೇಗಿದೆ ಅನ್ನೋದನ್ನ ಅವುಗಳ ಗುಣಲಕ್ಷಣಗಳಿಂದ ಬೇರೆ ಮಾಡ್ತಾ ಹೋಗ್ತಾರೆ. ಹೇಗೆ ಬಂಗಾರವೇ ಒಡವೆಗಳಾಯಿತೋ, ಆದ್ರೂ ಒಡವೆ ನೋಡೋದಕ್ಕೆ ವಿಭಿನ್ನವಾಗಿರ್ತದೆ. ಅದರ ಗುಣನ ನೋಡಿ, ಓ ಇದು ಒಡವೆ, ಆದರೆ ಮೂಲ ಬಂಗಾರವೇ ಅನ್ನೋ ಥರ ಮ್ಯಾನಿಫೆಸ್ಟೇಷನ್, ಅದರ ಆವಿರ್ಭಾವದ ಬಗ್ಗೆನೂ ಹೇಳ್ತಾ ಹೋಗ್ತಾರೆ. ಮತ್ತೆ ಆವಿರ್ಭಾವಸ್ಥೆ ತಾನು ಬಂಗಾರವಾಗಿಯೇ ಇದ್ದಾಗ, ಶುದ್ಧವಾಗಿದ್ದಾಗ ಹೇಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ ಇಲ್ಲಿ.
ಸೊ ತಾನು ಹೇಗಿತ್ತು ಅನ್ನೋದನ್ನ ಮೊದಲನೇ ಒಂದು ವಾಕ್ಯದಿಂದ ಶುರುವಾಗುತ್ತದೆ, ಸೂತ್ರ ಅಥವಾ ಶ್ಲೋಕದಿಂದ ಶುರುವಾಗ್ತದೆ. ಅನ್ ಏಜತ್ ಏಕಂ. ಏಜತ್ ಅಂದ್ರೆ ಅಲುಗಾಡುವಂಥದ್ದು, ಸ್ಥಿರತೆಯಿಂದ ಬದಲಾಗುವಂಥದ್ದು, ಕದಲುವಂಥದ್ದು. ಅನೇಜತ್ ಅಂದ್ರೆ ಹಾಗೆ ಅಲುಗಾಡದೆ ಸ್ಥಿರವಾಗಿರುವಂಥದ್ದು, ಕದಲದೆ ಇರ್ತಕ್ಕಂಥದ್ದು, ಎರಡಲ್ಲದೆ ಏಕವಾಗಿರ್ತಕ್ಕಂಥದ್ದು ಏಕಂ. ಇದು ಅದರ ಲಕ್ಷಣ. ಅಲುಗಾಟ ಅಂದ ತಕ್ಷಣ ಅಲ್ಲಿ ಏನಾದರೂ ಗುಣಲಕ್ಷಣಗಳು ಕಾಣ್ತವೆ, ಅಲ್ಲೊಂದು ಪ್ರಕ್ರಿಯೆ ಇರ್ತದೆ. ಸೊ ಪ್ರಕ್ರಿಯೆಗಳು ಗುರುತಿಸ್ತೀವಿ ನಾವು ಅದನ್ನ, ಏನು ರೂಪದಿಂದಾಗಲಿ, ರಸ, ಗಂಧ, ಸ್ಪರ್ಶ, ಈ ತನ್ಮಾತ್ರೆಗಳಂತ ಏನು ಹೇಳ್ತೀವಿ, ಇವುಗಳಿಂದ ಗುರುತಿಸ್ತೀವಿ ಅದನ್ನ. ಇಲ್ಲಿ ಅಲುಗಾಟವಿದ್ದಾಗ ಗುಣಗಳು ಅಭಿವ್ಯಕ್ತವಾಗ್ತವೆ. ಆದರೆ ಯಾವ ಗುಣಗಳು ಇಲ್ಲದೆ ನಿರ್ಗುಣವಾಗಿರುವಂಥದ್ದು ಅನೇಜತ್, ಬಹಳ ಸ್ಥಿರವಾಗಿ ಯಾವ ಗುಣಗಳನ್ನು ಇಲ್ಲದೆ ಅಲುಗಾಡದಂತೆ ತನ್ನ ಪಾಡಿಗೆ ತಾನಿದೆ ಅಂತಕ್ಕಂಥದ್ದು. ಮತ್ತೆ ಆವಿರ್ಭವಿಸಿದಾಗ ಹೇಗಿದೆ ಅಂತಕ್ಕಂಥದ್ದು ಮುಂದಿನ ಇದರಲ್ಲಿ ಹೇಳ್ತಾ ಹೋಗ್ತಾರೆ. ಅವತಾರವಿದ್ದಾಗ, ಆವಿರ್ಭವಿಸಿದಾಗ, ಸೃಷ್ಟಿಯಾದಾಗ ಹೇಗಿದೆ ಅಂತ, ತಾನು ಸೃಷ್ಟಿಯಾದಾಗ.
ಮನಸ್ಸು ಜವಿಯು. ಇಲ್ಲಿ ಆ ಕಾಲಘಟ್ಟದಲ್ಲಿ ಬಳಸಿದಾಗ ಆ ಶಬ್ದಗಳ ಅರ್ಥ ಬೇರೆ ಇದೆ. ಈಗ ಸಾಕಷ್ಟು ಬೇರೆ ಬೇರೆ ಒಂದು ಪರಂಪರೆಗಳು, ಮತ್ತೆ ಏನು ಹೇಳ್ತೀವಿ, ದಾರ್ಶನಿಕರು ಬಂದಾದ ಮೇಲೆ ಬೇರೆ ಬೇರೆ ಒಂದು ಕಾಂಟೆಕ್ಚುಯಲ್ ಮೀನಿಂಗ್ ಅಂತ ಏನು ಕರಿತೀವಿ, ಆ ಕಾಂಟೆಕ್ಸ್ಟ್ಗೆ ಶಬ್ದಗಳನ್ನು ಬೇರೆ ಬೇರೆಯಾಗಿ ಪ್ರಯೋಗ ಮಾಡಿದರು. ಆದರೆ ಈಗ ಬಳಸುವಂಥ ಶಬ್ದಗಳು, ಆಗ ಬಳಸಿದಂಥ ಶಬ್ದಗಳು ಅದರ ಪಾರಿಭಾವಿಕ ಅರ್ಥವೇ ಬೇರೆ ಇರ್ತದೆ. ಆ ಸಂದರ್ಭಕ್ಕೆ ಯಾವ ರೀತಿ ಆ ಶಬ್ದವನ್ನು ಬಳಸಿದ್ರು, ಯಾವ ಕಾಂಟೆಕ್ಸ್ಟಲ್ಲಿ ಬಳಸಿದ್ರು ಅನ್ನೋದನ್ನು ಈಗ ಇರುವಂಥ ಕಾಂಟೆಕ್ಸ್ಟ್ಗೆ ಅದನ್ನು ಖಂಡಿತವಾಗೂ ಹೋಲಿಕೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಲ್ಲಿ ಅಂತಃಕರಣಗಳನ್ನು ಒಟ್ಟಾರೆಯಾಗಿ ಮನಸ್ಸಂತ ಕರೀತಾ ಇದ್ದಾರೆ ಆ ಕಾಲಘಟ್ಟದಲ್ಲಿ. ನಾವು ಮನ, ಬುದ್ಧಿ, ಚಿತ್ತ, ಅಸ್ಮಿತೆ, ಅಹಂಕಾರ ಅಂತ ಏನು ಕರಿತೀವಿ, ಈ ನಾಲ್ಕನ್ನೂ ಒಳಗೊಂಡಾಗ ಅಲ್ಲಿ ಮನಸ್ಸಂತ ಬಳಸ್ತಾರೆ. ಈ ಕಾಲಘಟ್ಟದಲ್ಲಿ ಅಥವಾ ಮುಂದುವರೆದ ಒಂದು ಭಾಗದಲ್ಲಿ ಮನಸ್ಸಂದ್ರೆ ಸಂಕಲ್ಪ ವಿಕಲ್ಪ ಅಂತ, ಬರೀ ಯೋಚನಾ ಲಹರಿಗೆ ಮಾತ್ರ ಮನಸ್ಸಂತ ಬಳಸ್ತೀವಿ ಇಲ್ಲಿ. ಆದರೆ ಆ ಕಾಲಘಟ್ಟದಲ್ಲಿ ಮನಸ್ಸು ಅಂದ್ರೆ ಪೂರ್ತಿ ಅಂತಃಕರಣಗಳು ಅಂತ ತಿಳ್ಕೋಬೇಕು. ಜವಿಯು ಅಂದ್ರೆ ವೇಗ ಅಂತ ತಿಳ್ಕೊಳ್ಳೋದಕ್ಕಿಂತ ಅಲ್ಲಿ ಓಜವಿ ಅಂತ ಹಿಂದಿನ ಶಬ್ದದ ಅರ್ಥವನ್ನು ತಗೊಂಡ್ರೆ ಜೀವಶಕ್ತಿಯಾಗಿ ಲೈಫ್ ಫೋರ್ಸ್ ಅಂತ ಏನ್ ಕರಿತೀವಿ, ಓಜವವಾಗಿ ಪ್ರಕಟ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೈನ ದೇವ, ಇಲ್ಲಿ ಮತ್ತೆ ಆ ಕಾಲಘಟ್ಟದಲ್ಲಿ ದೇವ ಅಂದ್ರೆ ಕ್ರಿಯೆಯನ್ನು ಪ್ರಕಟ ಮಾಡುವಂಥ ಅಥವಾ ಕ್ರಿಯೆಯನ್ನು ಮಾಡುವಂಥ ಅಂಗಗಳಿಗೆ ಇಲ್ಲಿ ದೇವ ಅಂತ ಬಳಸ್ತಾರೆ. ಇಲ್ಲಿ ಕ್ರಿಯೆ ಮಾಡ್ತಕ್ಕಂಥದ್ದು ಅಂತಃಕರಣಗಳಾದಿಯಾಗಿ ಜ್ಞಾನೇಂದ್ರಿಯಗಳಾದಿಯಾಗಿ ಸರ್ವೇಂದ್ರಿಯಗಳಿಗೆ ಇಲ್ಲಿ ದೇವ ಅಂತ ಬಳಸ್ತಾರೆ ಈ ಶಬ್ದನ. ಅಂದ್ರೆ ಅದೆಲ್ಲ ಮ್ಯಾನಿಫೆಸ್ಟ್ ಆಗಿರುವಂಥದ್ದು, ಆವಿರ್ಭವಿಸಿರುವಂಥದ್ದು ಇದೇ ಅನೇಜತ್ ಅನ್ನೋದು. ಒಂದು ಅನೇಜತ್ತಾಗಿದ್ದಾಗ ಹೇಗಿತ್ತು, ಮತ್ತೆ ಚಲನೆ ಉಂಟಾದಾಗ ಏಜತ್ತಾದಾಗ ಹೇಗಾಗ್ತಾ ಇದೆ ಅನ್ನೋದನ್ನ ಬಿಡಿಸಿ ಹೇಳ್ತಾ ಹೋಗ್ತಾ ಇದ್ದಾರೆ. ಆಪ್ನುವನ್ ಪೂರ್ವ ಮರ್ಷತ್, ಹೇಗೆ ಇದಕ್ಕೆ ಪೂರ್ವದಲ್ಲಿ ಇದ್ದಂಥದ್ದು, ಅದಕ್ಕೆ ಮುಂಚಿತವಾಗಿದ್ದಂಥದ್ದು ಹೀಗೆಲ್ಲ ಪ್ರಕಟ ಆಯಿತು. ಅದಕ್ಕೆ ಮುಂಚೆನೆ ಇದು ಪ್ರಕಟವಾಯಿತು, ಅದರ ಮುಂದೆನೆ ಪ್ರಕಟ ಆಯಿತು. ತದ್ಧಾವತು ಅನ್ಯನಾತ್ಯೇತಿ ತಿಷ್ಠತ್ ಅಸ್ಮಿನ್ ಆಪೋ ಮಾತರಿಶ್ವ ದಧಾತಿ. ಹಾಗೆ ತಿಷ್ಠತಸ್ಮಿನ್ ಆಪೋ ಸ್ಥಿರವಾಗಿ ಇರುವಾಗ ಅದಾದ ಮೇಲೆ ಅಥವಾ ತನ್ನ ಮುಂದೆನೆ ಆಪೋ ಮಾತರಿಶ್ವ. ಇಲ್ಲಿ ಆಪ ಅಂದ್ರೆ ನೀರು ಅಂತ ಒಂದರ್ಥ ತಿಳ್ಕೋಬೇಕದು.
ಜೀವ ಜಲ ಅಂತ ಕರಿತೀವಿ. ಆ ಜೀವವು ಜಲವಾಗಿ ಅಥವಾ ಜಲದಲ್ಲಿ ಮಾತರಿಶ್ವ ಅಂದ್ರೆ ವಾಯುವಿನಿಂದ ಎಲ್ಲ ಕಡೆ ಅದು ಚಲಿಸಲ್ಪಡ್ತು ಅಂತ. ಇಲ್ಲಿ ಸ್ಥೂಲವಾದ ನೀರು ಅಂತ ಅನ್ಕೊಳ್ಳೋದಕ್ಕಿಂತ ಸ್ಥೂಲವಾದ ವಾಯು ಅಂತ ಅನ್ಕೊಳ್ಳೋದಕ್ಕಿಂತ ಆ ಪದ ಬಳಸ್ತೀವಿ ಅದರಲ್ಲಿ ಏನಂತ, ಜೀವ ಜಲ ಪ್ರಾಣವಾಯು. ವಾಯು ಅಂದ್ರೆ ಆ ಕಾಲದಲ್ಲಿ ಈಗಿನ ಗಾಳಿ ಅಲ್ಲ, ಅದು ಪ್ರಾಣ ಅಂತಾನೆ ಅವರು ಬಳಸುವಾಗ ಎಲ್ಲೆಲ್ಲೆಲ್ಲ ವಾಯು ಅಂತಾರೋ ಅದು ಪ್ರಾಣವಾಯು. ಸೊ ಪ್ರಾಣ ಸ್ವರೂಪವಾಗಿರುವಂಥದ್ದೇನಿದೆ ಅದಕ್ಕೆ ಅವರಲ್ಲಿ ವಾಯು ಅಂತ ಕರಿತಾ ಇದ್ದಾರೆ. ಮಾತರಿಶ್ವ ಅಂದ್ರೆ ತಾಯಿ ಸ್ವರೂಪವಾಗಿ ಆ ತಾಯಿ ಸ್ವರೂಪವನ್ನು ಹೊಂದಿತು ದಧಾತಿ. ಸೊ ಏನು ಪ್ರಕೃತಿ ಅಂತ ಕರಿತೀವೋ, ಈ ಮಾತೃ ಸ್ವರೂಪ ಅಂತ ಕರಿತೀವೋ, ಈ ಸ್ವರೂಪವನ್ನು ಪಡೆಯಿತು ಅಂತ. ಯಾವಾಗ? ಸ್ಥಿರತೆಯಿಂದ ಕದಲಿದಾಗ. ಸ್ಥಿರವಾಗಿದ್ದಾಗ ಇದ್ಯಾವ ಸ್ವರೂಪವನ್ನು, ಇವ್ಯಾವ ಲಕ್ಷಣಗಳನ್ನು ಹೊಂದದೆ ತನ್ನ ಪಾಡಿಗೆ ತಾನಿದ್ದಂಥದ್ದು ಆ ಸ್ಥಿರತೆಯಿಂದ ಕದಲಿದಾಗ ಏನೆಲ್ಲ ಸ್ವರೂಪವನ್ನು ಪಡ್ಕೊಳ್ತು, ಹೇಗೆಲ್ಲ ಅದು ಆವಿರ್ಭವಿಸ್ತು ಅಥವಾ ಮಾರ್ಪಾಟಾಯಿತು ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳೋದಕ್ಕೆ ಉಲ್ಲೇಖ ಮಾಡಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ, ಉಲ್ಲೇಖ ಮಾಡಿದ್ದಾರೆ. ಸೊ ಇನ್ನಿದರ ಮುಂದುವರೆದ ಭಾಗವನ್ನು ಅನುಭವದಲ್ಲಿ ನೋಡ್ತಾ ಹೋಗ್ಬೇಕು. ಅದನ್ನು ಹೇಗೆ ಚಲನೆ ಇಲ್ಲದೆ ಸ್ಥಿರವಿಲ್ಲದ ಸ್ಥಿರವಾಗಿದ್ದಂಥದ್ದು ಹೇಗೆ ಚಲನೆಯನ್ನು ಪಡ್ಕೊಳ್ತಾ ಇಡೀ ವಿಶ್ವವನ್ನು ಮಾತೃ ಸ್ವರೂಪ ಅಂದ್ರೆ ಇನ್ನೊಂದು ಸೃಷ್ಟಿ ಮಾಡುವಂಥ ಸ್ವರೂಪವಾಗಿ ಆವಿರ್ಭವಿಸ್ತದೆ. ಸೊ ಇಲ್ಲಿ ಆ ಶ್ಲೋಕವನ್ನು ಯಾವುದಾದ್ರೂ ಒಂದು ತಗೊಂಡಾಗ, ಶುಕ್ಲಾಂ ಅಂಬರಧರಂ ವಿಷ್ಣುಂ, ಆ ಸತ್ಯ ಸ್ವರೂಪ ಈಗೇನಾಯ್ತು? ಆಕಾಶವನ್ನು ಧಾರಣೆ ಮಾಡಿ ಶುದ್ಧ ಬೆಳಕಿನ ರೂಪದಲ್ಲಿ ಮೊದಲನೇದಾಗಿ ಏನಾಯ್ತು? ಆಕಾಶವನ್ನೇ ಧಾರಣೆ ಮಾಡಿಕೊಳ್ತು ಅಂತ. ಅಂದ್ರೆ ಎಲ್ಲಿಯೂ ಜಾಗವಿಲ್ಲದ ಹಾಗೆ ಎಲ್ಲ ಕಡೆ ತಾನೇ ತುಂಬಿಕೊಂತು. ಸೊ ಈಗ ಅದನ್ನೇ ಈಶಾ ಅನ್ನೋ ಪದವನ್ನು ಬಳಸಿದ್ದಾರೆ. ಎಲ್ಲ ಕಡೆ ತುಂಬಿಕೊಂಡಿದೆ. ವಾಸ್ಯಂ ಇದಂ ಸರ್ವಂ. ವಿಷ್ಣು ಶಶಿವರ್ಣ, ಶುದ್ಧ ಬೆಳಕಿನ ಸ್ವರೂಪ, ಶಶಿಯ ತರ. ಚಾತುರ್ಭುಜಂ, ಇಲ್ಲಿ ಈ ಮನಸ್ಸಿಗೆನೆ ಹೇಳ್ತಾ ಇದ್ದಾರೆ. ಯಾವುದದು? ಚತುರ್ಭುಜಗಳಾಗಿ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಈ ಚಾತುರ್ಭುಜಗಳನ್ನು ಚಾಚಿಕೊಂಡು ಪ್ರಸನ್ನವದನಂ, ಪ್ರಸನ್ನತೆಯಿಂದ ತನ್ನ ಸ್ವರೂಪವನ್ನು, ತನ್ನ ಮುಖವನ್ನು ಪ್ರಕಟ ಮಾಡಿಕೊಂಡಿದೆ. ಯಾವುದದು? ಆ ಸತ್ಯ ಸ್ವರೂಪ, ವಿಷ್ಣು ಸ್ವರೂಪ. ಧ್ಯಾಯೇತ್ ಸರ್ವ ವಿಘ್ನೋ ಉಪಶಾಂತಯೇ. ಅಂಥದ್ದನ್ನ ಯಾರಾದರೂ ನೆನೆಸ್ಕೊಂಡಿದ್ದೆ ಆದ್ರೆ ಎಲ್ಲ ವಿಘ್ನಗಳು ಉಪಶಾಂತವಾಗ್ತವೆ, ಶಾಂತವಾಗ್ತವೆ. ಹಾಗಾಗಿ ಈ ಶ್ಲೋಕದಲ್ಲಿ ನಾವು ಗ್ರಹಿಸಬೇಕಾಗಿರೋಂಥದ್ದು ಸ್ಥಿರವಾಗಿದ್ದ ಹೇಗಿದೆ ಮತ್ತೆ ಸೃಷ್ಟಿಗೆ ಚಲನೆಯನ್ನು ಪಡ್ಕೊಂಡಾಗ, ಅಸ್ಥಿರತೆಯಿಂದ ಸ್ವಲ್ಪ ಕದಲ್ದಾಗ ಇಡೀ ಪ್ರಕೃತಿಯಾಗಿ ಹೇಗೆ ಪ್ರಕಟ ಆಗಿದೆ ಅಂತ ಈ ಎರಡರ ವ್ಯತ್ಯಾಸನ ಇಲ್ಲಿ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಸ್ಥಿರವಾಗಿರುವಂಥದ್ದು ಮೂಲ ಬಂಗಾರದ ಥರ, ಇನ್ನು ಪ್ರಕಟವಾಗಿರುವಂಥದ್ದು ಮಾತ್ರ ಸ್ವರೂಪವನ್ನು ಪಡೆದಿರುವಂಥದ್ದು, ಇನ್ನು ಉಳಿದ ಎಲ್ಲ ಸ್ವರೂಪಗಳು ಅದರ ಒಡವೆಗಳ ತರ ಅಂತ ಭಾವಿಸ್ತಾ ಈ ಶ್ಲೋಕದ ಅರ್ಥವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಶಬ್ದಗಳ ಹಿಂದೆ ಹೋಗ್ಬಿಟ್ರೆ ಏನಿದು ವಿರುದ್ಧವಾಗಿ ಹೇಳ್ತಾ ಇದೆಯಲ್ಲ, ಇನ್ನೇನೋ ಹೇಳಕ್ ಹೊರಟಿದೆಯಲ್ಲ ಅಂತ ಆಭಾಸವಾಗಿ ಕಾಣ್ತದೆ. ಅದರಿಂದ ಅಲ್ಲಿಂದ ಗ್ರಹಿಸಬೇಕಾಗಿರೋಂಥದ್ದು ಈ ಶ್ಲೋಕ ಯಾವ ಭಾವ ಅಥವಾ ಯಾವ ದೃಷ್ಟಿಯಿಂದ ನೋಡಬೇಕು ಅನ್ನೋದನ್ನ ಮಾತ್ರ ಗಮನದಲ್ಲಿಟ್ಕೊಂಡು ನಾವು ಗ್ರಹಿಸಿದ್ರೆ ಬಹಳ ಅದ್ಭುತವಾಗಿರ್ತದೆ. ಈಗ ಸ್ಥಿರವಾಗಿದ್ದಾಗ, ಶಾಶ್ವತವಾಗಿದ್ದಾಗ ಹೇಗಿದೆ, ಪ್ರಕಟವಾಗಿದ್ದಾಗ ಹೇಗಿದೆ, ಈ ಎರಡರ ವ್ಯತ್ಯಾಸವನ್ನು ಮಾತ್ರ ಇದು ಹೇಳೋದಕ್ಕೆ ಪ್ರಯತ್ನ ಮಾಡಿದೆ ಅಂತ ತಿಳ್ಕೊಂಡು ಆ ಎರಡು ಬೇರೆ ಬೇರೆ ಎಲ್ಲ ತಾನೇ ಈಗಾಗಿದೆ ಅನ್ನೋಂಥ ಒಂದು ದೃಷ್ಟಿಕೋನದಿಂದ ಹೇಳ್ತಾ ಇದ್ದಾರೆ. ಇದನ್ನು ಅಷ್ಟಕ್ಕೆ ಸೀಮಿತ ಮಾಡ್ಕೊಳ್ಳೋಣ. ಇದಾದ ಮೇಲೆ ಮುಂದಿನ ಶ್ಲೋಕ ಏನು ಹೇಳುತ್ತೋ ನೋಡೋಣ. ಇಲ್ಲಿ ಅವರಾದರೂ ಸರಿ ಹೀಗಿದೆ ಅಂತ ಹೇಳಿದ್ದಾರೆ, ಬಿಟ್ಟರೆ ಇದನ್ನು ಒಪ್ಕೋಬೇಕು ಅಥವಾ ಇದೇ ನಾವು ಹೇಳಿದಾಗ ಕೇಳಬೇಕು ಅನ್ನೋಂಥ ಹೇರಿಕೆ ಎಲ್ಲಿ ಇಲ್ಲ. ಹಾಗಾಗಿ ನಮ್ಮ ಬೆಳವಣಿಗೆ ಹೇಗಿದೆಯೋ ಆ ಹಂತಕ್ಕೆ ಅದನ್ನು ಗ್ರಹಿಸುವಂಥ ಪ್ರಯತ್ನ ಮಾಡಿರ್ತೀವಿ. ಹಾಗಾಗಿ ವಿದ್ವಾಂಸರು ಹೇಳುವಾಗ್ಲೂ ಅದು ಗ್ರಹಣೆಯಲ್ಲಿ ಸ್ವಲ್ಪ ವ್ಯತ್ಯಾಸ, ಅವರ ಗ್ರಹಣೆಯಲ್ಲಿ ಆದಂಥ ವ್ಯತ್ಯಾಸ, ಅದು ಪಾಪ ಪ್ರಸ್ತಾಪ ಮಾಡಿರೋರ ವ್ಯತ್ಯಾಸ ಅಲ್ಲ ಅಂತ ನಾವು ಅದನ್ನು ತಿಳ್ಕೋಬೇಕು. ಹಾಗಾಗಿ ಕಾಮೆಂಟ್ರೀಸ್ನ ಓದೋದಕ್ಕಿಂತ ಅನುಭವದಲ್ಲಿ ಇದು ಯಾವುದಕ್ಕೆ ಹೋಲಿಕೆ ಆಗ್ತಾ ಇದೆ ಅನ್ನೋದನ್ನಷ್ಟೇ ಗ್ರಹಣೆ ಮಾಡ್ತಾ ಹೋದರೆ ಬಹಳ ಅದ್ಭುತವಾಗಿರುತ್ತೆ. ಆಗ್ಲಪ್ಪ, ಬಹಳ ಸಂತೋಷ. ಈ ನಾಲ್ಕನೇ ಶ್ಲೋಕ ಈ ಪ್ರಕಟ ಮತ್ತು ಅಪ್ರಕಟದ ರೂಪ ಹೇಗಿದೆ ಅನ್ನೋದನ್ನ ಹೇಳೋಂಥ ಪ್ರಯತ್ನ ಮಾಡಿದ್ದಾರೆ ಅಂತ ಭಾವಿಸ್ತಾ ಇಲ್ಲಿಗೆ ಸಮಾಪ್ತಿ ಮಾಡೋಣ ಇದನ್ನ. ನಮಸ್ತೆಪ್ಪ, ಮತ್ತೆ ಸಿಗೋಣ. ಜೈ ಗುರುದೇವ.